ಹಲೋ, ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ ಪ್ರೀತಿಯ Kiladi Loki. ಸ್ನೇಹಿತರೆ ನಮಸ್ಕಾರ, ಗುಡ್ ಆಫ್ಟರ್ನೂನ್, ಮಧ್ಯಾಹ್ನದ ಶುಭಾಶಯಗಳು. ಸ್ನೇಹಿತರೆ, ಮೊನ್ನೆ ಒಂದು ವಿಡಿಯೋ ಮಾಡಿ ಹಾಕಿದ್ದೆ, ಅದೇನು ತಪ್ಪು ಮಾಡ್ತಾ ಇದ್ದೀನಿ ಅಂತ ನಿಜ ಗೊತ್ತಾಗ್ತಾ ಇಲ್ಲ ನನಗೆ. ನಾನು ಯಾವ ವಿಡಿಯೋ ಮಾಡಿ ಹಾಕಿದ್ರು ಕೂಡ ನನ್ನವು ವೈರಲ್ಲೇ ಆಗ್ತಾ ಇಲ್ಲ. ಅದೇನು ರೀಸನ್ ವೈರಲ್ ಆಗ್ತಾ ಇಲ್ಲ, ನಾನೇನಾದರೂ ತಪ್ಪು ಮಾಡ್ತಾ ಇದ್ದೀನೋ ಇಲ್ಲ ನಾನು ವಿಡಿಯೋನ ಮಾಡ್ತಾ ಇರೋದೇ ತಪ್ಪೋ ಏನು ಅಂತ ನಿಜವಾಗ್ಲೂ ಗೊತ್ತಾಯ್ತಾ ಇಲ್ಲ. ನೀವು ನಮ್ಮ ವೀಕ್ಷಕರು ದಯವಿಟ್ಟು ಏನಾದರೂ ತಪ್ಪಿದ್ರೆ ನನಗೆ ಕಮೆಂಟ್ ಮುಖಾಂತರ ತಿಳಿಸ್ಬಿಟ್ರೆ, ಈ ಥರ ವಿಡಿಯೋ ಮಾಡಪ್ಪ ನೀನು, ನಾವು ಯಾವುದೇ ಕಾರಣಕ್ಕೂ ನಿನ್ನ ವಿಡಿಯೋ ನೋಡ್ತೀನಿ ಅಂತ ಖಂಡಿತ 100ಗೆ 200% ನೀವು ಹೇಳ್ದಂಗೆನೆ ವಿಡಿಯೋನ ಮಾಡ್ತೀನಿ. ಸೊ ಈಗ ಮ್ಯಾಟ್ರಿಗೆ ಬಂದ್ಬಿಡ್ತೀನಿ. ಏನಿಲ್ಲ ಸ್ನೇಹಿತರೆ, ಇವತ್ತು ಬೆಳಿಗ್ಗೆ ಒಂದೇ ಒಂದು ಚಿಕ್ಕದು ಇನ್ಸಿಡೆಂಟ್ ಆಯಿತು. ಅದನ್ನು ಹಂಚ್ಕೋಬೇಕು ಅಂತ ಅನ್ನಿಸ್ತು ನಿಮ್ಮ ಎದುರುಗಡೆ, ನಿಮ್ಮ ಮುಂದೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಅಷ್ಟೇ. ಒಂದು ಬೈಕು ಬರ್ತಾ ಇರುತ್ತೆ ಹೈವೇಲಿ, ಬರ್ಬೇಕಾದ್ರೆ ಅವರು ಹೆಲ್ಮೆಟ್ ಹಾಕಿರ್ಲಿಲ್ಲ. ಮತ್ತೆ ಮಧ್ಯದಲ್ಲಿ ಒಂದು ಪಾಪು ಇತ್ತು, ಪಾಪು ಮಧ್ಯೆ ಒಂದು ಚಿಕ್ಕ ಪಾಪು ಇತ್ತು, ಒಂದು ಲೇಡೀಸ್ ಎತ್ಕೊಂಡು ಕುತ್ಕೊಂಡಿದ್ರು ಆ ಪಾಪುನ. ಅದಾದ್ಮೇಲೆ ಒಂದು ಮುಂದೆಗಡೆ ಒಂದು ದೊಡ್ಡ ಪಾಪುನು ಕೂಡ ಕೂರ್ಸ್ಕೊಂಡಿದ್ರು ಒಂದು ಮಗುನ. ಇದು ಹೆಂಗಾಗ್ಬಿಟ್ಟಿದೆ ಅಂದ್ರೆ ಒಂಥರ ಖುಷಿ. ಈಗ ನಾವುಗಳು ಕರೆಕ್ಟಾಗಿ ಇಷ್ಟುದ್ದ ಇಷ್ಟು ಅಪ್ಪ ಇತ್ಕೊಂಡು ಇಷ್ಟೆಲ್ಲ ಬುದ್ಧಿ ಇತ್ಕೊಂಡು ಎಲ್ಲ ಮಾಡ್ಕೊಂಡು ನಾವೇ ಕರೆಕ್ಟಾಗಿ ರೋಡಲ್ಲೆಲ್ಲ ಗಾಡಿ ಓಡಿಸಿದ್ರೆ ಒಂದೊಂದ್ಸಲ ಆಕಸ್ಮಿಕವಾಗಿ ಏನಾರು ತೊಂದರೆ ಆಗ್ಬಿಡುತ್ತೆ. ಆದ್ರೆ ಮಕ್ಳ ಕೈಲಿ ಬೈಕ್ ಕೊಡೋದು, ಆ ಮಗು ಕೈಲಿ ಹ್ಯಾಂಡ್ಲ್ ಕೊಟ್ಬಿಟ್ಟು ಬೈಕ್ ಹ್ಯಾಂಡ್ಲನ್ನ ಆರಾಮಾಗಿ ಈ ವ್ಯಕ್ತಿ ಬ್ಯಾಲೆನ್ಸ್ ಮಾಡಕ್ ಟ್ರೈ ಮಾಡೋದು, ಇದನ್ನೆಲ್ಲ ಮಾಡ್ತಾ ಇದ್ರು. ಆ ವ್ಯಕ್ತಿಗೆ ಇನ್ನ ಗೊತ್ತಿಲ್ಲ, ಅವನು ಒಬ್ನೇ ಕೂತಿಲ್ಲ ಅದ್ರಲ್ಲಿ, ಅವನೊಂದು ನಂಬ್ಕೊಂಡು ಅವನ ಹೆಂಡತಿ ಎರಡು ಮಕ್ಕಳು, ಅಂದ್ರೆ ಇನ್ನು ಮೂರು ಜೀವಗಳು ಅವನ ನಂಬ್ಕೊಂಡ್ ಕೂತಿದ್ದಾವೆ. ಸೊ ನಾನು ಇದ್ರಲ್ಲಿ ಏನ್ ಅರ್ಥ ಮಾಡ್ಕೊಂಡೆ ಅಂದ್ರೆ, ನಿಜವಾಗ್ಲೂ ನಾವು ನಮ್ಮ ಒಂದು ಕೆಟ್ಟ ಹವ್ಯಾಸಗಳು ಅಂದ್ರೆ ನಾವು ಕಲ್ತಿರೋ ಬುದ್ಧಿಗಳು, ನಾವು ಕೆಲವೊಂದು ಟೈಮು ಓಡಿಸೋ ತಲೆ ಓಡಿಸ್ತೀವಲ್ಲ ಆ ಮೈಂಡು, ಅವೆಲ್ಲಾದ್ರೂ ಬಿಟ್ಬಿಟ್ಟು ಕರೆಕ್ಟಾಗಿ ಭಯ ಭೀತಿಯಿಂದ ರಸ್ತೆಯಲ್ಲಿ ವೆಹಿಕಲ್ನ ಓಡಿಸ್ಕೊಂಡು ಹೋದ್ರೆ ತುಂಬಾ ಚೆಂದಾಗಿರುತ್ತೆ.
ನೆಟ್ಗೆ ಹೋದ್ರೂ ಎದುರುಗಡೆ ಇರೋ ನೆಟ್ಟಿಗೆ ಬರಲ್ವಂತೆ. ಬೆಳಗ್ಗೆ ಎದ್ರೆ ಕೈ ಮುಗಿದ್ಬಿಟ್ಟು ಹೊರಗಡೆ ಬರಬೇಕು. ಯಾಕೆ ಅಂತ ಹೇಳಿದ್ರೆ, ನಾವು ನೆಟ್ಗೆ ಹೋಯ್ತಾ ಇದ್ರು ಎದುರುಗಡೆ ಬರೋನ್ ಯಾರು ಗೊತ್ತು ಹೆಂಗ್ ಬರ್ತಾನೆ ಅಂತ. ಮೇಲೆ ಬರ್ಬೋದು, ಇಲ್ಲ ಸೈಡಲ್ಲಿ ಹೋಗ್ಬೋದು. ಬಟ್ ನಾನು ಹೇಳೋದು ಒಂದೇ ಮಾತು, ಯಾರೇ ಆಗ್ಲಿ ರಸ್ತೆಯಲ್ಲಿ ಓಡಿಸ್ಬೇಕಾದ್ರೆ ದಯವಿಟ್ಟು ಹೆಲ್ಮೆಟ್ನ ಹಾಕಿ. ನಾನು ಪ್ರತಿ ವಿಡಿಯೋದಲ್ಲೂ ಹೇಳ್ತಾ ಇರ್ತೀನಿ, ಹೆಲ್ಮೆಟ್ ಹಾಕೊಂಡು ದಯವಿಟ್ಟು ಟೂ ವೀಲರ್ನ ಓಡ್ಸೋಕ್ ಮಾಡ್ಕೊಳ್ಳಿ. ಇಲ್ಲ ಅಂತ ಹೇಳಿದ್ರೆ ತುಂಬಾ ಕಷ್ಟ ಆಗುತ್ತೆ. ನಿಮ್ಮ ಫ್ಯಾಮಿಲಿ ಇದ್ದಾರೆ ಅಂತ ಮಾತ್ರ ಹೇಳ್ತಾ ಇಲ್ಲ ನಾನು. ಆ ವ್ಯಕ್ತಿಗೆ ಫ್ಯಾಮಿಲಿ ಮನೇಲಿರ್ಲಿ, ಮಕ್ಕಳು ಮರಿ ಎಲ್ಲ ಮನೇಲಿ ಇದ್ರು ಸಹ ನಾನು ಹೇಳೋದೊಂದೇ, ಆ ವ್ಯಕ್ತಿನ ಕಾಯ್ತಾ ಇರ್ತಾರೆ. ಯಾರು? ಆ ಕಟ್ಕೊಂಡಂತ ಹೆಂಡ್ತಿ. ಏನಕ್ಕೆ ಅಂತ ಹೇಳಿದ್ರೆ, 20ರಿಂದ 22 ವರ್ಷ ತಾಯಿ ತಂದೆ ಜೊತೆ ಬೆಳೆದು, ತಾಯಿ ತಂದೆ ಪ್ರೀತಿಯಿಂದ ಗುಬ್ಬಚ್ಚಿ ಸಾಕ್ತಂಗೆ ಸಾಕಿ, ಇವಾಗ ಈ ವ್ಯಕ್ತಿ ಅಹಂಕಾರ ದುರಹಂಕಾರ ಆಡ್ಕೊಂಡು ಹೊರಗಡೆ ಬಂದು ಈ ಥರ ಎಲ್ಲ ವೀಲಿಂಗ್ ಹೊಡಿಯೋದು, ಹೆಲ್ಮೆಟ್ ಇಲ್ಲದೆ ಗಾಡಿ ಓಡಿಸೋದು, ಬೇಕಾಬಿಟ್ಟಿ ಓಡಿಸೋದು, ಡ್ರಿಂಕ್ಸ್ ಮಾಡ್ಬಿಟ್ಟು ಓಡಿಸೋದು. ನೆಟ್ಗಿದ್ದಾಗಲೇ ನಮ್ಮ ನೆಟ್ಟು ಗಾಡಿ ಹೋಗ್ತಾರಲ್ಲ, ಡ್ರಿಂಕ್ಸ್ ಮಾಡಿದಾಗ ತಲೆನೇ ನಿಲ್ಲಲ್ಲ, ಇನ್ನು ಗಾಡಿ ಕರೆಕ್ಟಾಗಿ ನಿಲ್ಲುತ್ತಾ? ಇವೆಲ್ಲ ತೊಂದರೆ ಆದಾಗ ಹೆಂಡತಿ ಮಕ್ಕಳು ಕಾಯ್ತಾ ಇರ್ತಾರೆ. ಯಾರು ಕೂಡ ನಾವು ಎಣ್ಣೆ ಕುಡಿಬೇಕಾ, ಆಲ್ಮೋಸ್ಟ್ ಆಕ್ಚುಲಿ ಕೂಡ ಊರಿನ ಹತ್ರ ಹೋಗಿ ಎಲ್ಲಾದ್ರೂ ನಿಲ್ಸ್ಕೊಂಡು ಕುಡಿದ್ಬಿಟ್ಟು ಮನೆಗೆ ಹೋಗಿ, ಬೇಡ ರಸ್ತೆಲೆಲ್ಲ ಕುಡ್ಕೊಂಡು ಗಾಡಿ ಓಡಿಸ್ಬೇಡಿ. ಯಾಕೆಂದ್ರೆ ಹೆಂಡತಿ ಮಕ್ಕಳು ನಿಮ್ಗೋಸ್ಕರ ಕಾಯ್ತಾ ಇರ್ತಾರೆ. ಅವ್ರಿಗೆ ನಿಮ್ ಬಿಟ್ರೆ ಇನ್ ಯಾರು ಇರಲ್ಲ. ಅವ್ರಿಗೆ ನಿಮ್ಮ ಅಪ್ಪ ಅಮ್ಮ ಇರ್ಬೋದು, ಅಪ್ಪ ಅಮ್ಮ ಇದ್ರೂ ಅತ್ತೆ ಮಾವ ಅಂತ ಅನ್ಸ್ಕೊಂಡ್ರೆ ಅವರು ತಾಯಿ ತಂದೆ ಸಮಾನನೇ. ಬಟ್ ಗಂಡ ಇದ್ದಷ್ಟು ಪ್ರೀತಿ ಸಿಗಲ್ಲ, ಗಂಡ ಇದ್ದಷ್ಟು ಬೆನ್ನೆಲುವಾಗಲ್ಲ, ಗಂಡ ಇದ್ದಷ್ಟು ಬ್ಯಾಕ್ ಸಪೋರ್ಟ್ ಆಗಿ ಯಾರೂ ನಿಲ್ಲಲ್ಲ. ಸೊ ನಾನು ಇದನ್ನ ಏನಕ್ಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನನಗೆ ಇವತ್ತು ಅದನ್ನ ನೋಡಿದಾಗ ತುಂಬಾ ಭಯ ಆಯ್ತು. ಜಸ್ಟ್ ಒಂದು ಆಟೋ ಮುಂದೆ ಹೋದಾಗ ಈ ವಯ್ಯ ಪಟ್ಟಂತ ಹ್ಯಾಂಡ್ಲ್ ಅಲ್ಲಾಡಿಸ್ಬಿಡ್ತು. ಆ ಪಾಪು ಹಿಡ್ಕಂಡ, ಜಸ್ಟ್ ಮಿಸ್ಸು, ಒಂದು ಚೂರು ಕೆಳಗಡೆ ಬಿದ್ದಿದ್ರೆ, ಅಕಸ್ಮಾತ್ ಏನಾದ್ರು ತೊಂದರೆ ಆಗಿದ್ರೆ, ಇನ್ನು ಆ ಕಂದಮ್ಮಗಳು ಏನು ನೋಡಿಲ್ವಲ್ರಿ ಪ್ರಪಂಚನ. ನಾವಾದ್ರೂ ಬಿಡ್ರಿ, ಕೆಟ್ಟದ್ದು ಒಳ್ಳೇದು ಏನೇನೋ ನೋಡ್ಬಿಟ್ಟಿರ್ತೀವಿ ಈ ಸ್ಟೇಜ್ ಆದ್ಮೇಲೆ. ಆ ಪಾಪುಗಳು, ಆ ಚಿಕ್ಕ ಚಿಕ್ಕ ಮಕ್ಳುಗಳು ಏನು ಪ್ರಪಂಚ ನೋಡಿರಲ್ಲ. ಅವಕ್ಕೆ ಆಸೆ ಇರುತ್ತೆ ಬೈಕಲ್ಲಿ ಸುತ್ತೋದು ಅಂತ. ಆದ್ರೆ ಹುಷಾರಾಗಿ ನಾವು ಗಾಡಿ ಓಡಿಸಿದ್ರೆ ತುಂಬಾ ಅನುಕೂಲ ಆಗುತ್ತೆ ಎಲ್ರಿಗೂ. ಫ್ಯಾಮಿಲಿನೂ ಚೆನ್ನಾಗಿರ್ಬೋದು, ಪ್ರತಿಯೊಬ್ಬರು ಚೆನ್ನಾಗಿರ್ಬೋದು. ನಾನು ಇಷ್ಟು ಹೇಳ್ತಾ, ನನ್ನಲ್ಲಿ ಏನಾರ ಮಾತಾಡಿದ್ರಲ್ಲಿ ಏನಾರ ತಪ್ಪಿದ್ರೆ ಕ್ಷಮಿಸಿ. ದಯವಿಟ್ಟು ನನಗೆ ಇನ್ನು ಯಾವ ಥರ ವಿಡಿಯೋ ಮಾಡಬೇಕು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ದಯವಿಟ್ಟು Kiladi Loki ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಇನ್ನೂ ಹೆಚ್ಚಿನ ವಿಡಿಯೋಗಳಿಗೆ ಸಪೋರ್ಟ್ ಮಾಡಿ. ಇಷ್ಟು ಹೇಳ್ತಾ ನಾನು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you so much ವೀಕ್ಷಕರೇ, ನಮ್ಮ ಮನೆ ದೇವ್ರುಗಳೇ. Thank you, thank you, thank you, thank you so much.